ಅದೇ ಗಡ ಗಡ ಎಣ್ಣೆ ಹಾಕಲಿ, ಮತ್ತೆ ಯಾರ ಬಂದಾರ ಮತ್ತೆ.
ನಮ್ ರೊಕ್ಕದ ನಾ ಕುಡಿತಾವ್ರ, ನಮ್ಗೆ ಯಾರು ಬೈತಾರ?
ಹಾಕಲಿ ಹಾಕಲಿ ಹಾಕಲಿ.
ಏ, ಯಾರ ಹೋದಂಗಾದ್ರಲ್ಲ?
ಮರಿಗೌಡ ಆತ.
ಆ?
ಮರಿಗೌಡ.
ಏ ದೊಡ್ಡ ಕುಡ್ಕ, ಇಲ್ಲದಿ ಬಾರು, ಜಲ್ದಿ ಬಾರು ಕೊಡಿ. ಹೋಗು. ಏ, ನಿನ್ನ ನಳ್ಳೆ ಬರ್ತನ ಹೋಗೇಸಿ.
ಬಾಣ ಮರ್ದೇವಣ, ಭಾಳ ದಿನಕ್ಕೆ ಬಂದೆ, ಒಂದು 90 ಹೇಳು.
ನನಗೆ ಏನಿಲ್ಲ, ನಾನು ಕೇಳಕ್ ಬಂದಿ ನೈಟ್.
ಏ ಬಾರೋ.
ಏನಿಲ್ಲ ಲೇ.
ಬಾರೋ ಮರ್ದೇವಣ್ಣ, ನೀನೇನು?
ಏ, ನಾನು ಇಲ್ಲಿ ಕೇಳಕ್ ಬಂದಿ, ನಾನು 90.
ಏ ಅಣ್ಣ,
ನಮಸ್ಕಾರ ಅಣ್ಣ.
ಸರ್, ಏನು ಮಾಡ, ಏನು ಬೇಕು?
ನನಗೊಂದು 90 ಬೇಕಾಗಿತ್ತು.
ಇಲ್ಲಿ ಏನು ಮಂದಿ ಕೂಡ ಭೀಷಣ ಕಟ್ಟಿ ಬಿಟ್ಟು ಯಾಕಷ್ಟು ಕುಡಿಯಕತ್ತಿ?
ಏನು ಮಾಡ್ತಾಣ ಮತ್ತೆ, ಮನ್ಯಾಗ ಟೆನ್ಷನ್ಗೆ ಇದು
ಅಲ್ಲಲ್ಲಿ ಸಣ್ಣ ಸಣ್ಣ ಹುಡುಗರು ಎಲ್ಲರೂ ಬೇಯಕತ್ತಾರ, ಏನು ಆ ನಮೂನಿ ಕುಡಿಯಕತ್ತಿ? ಹೆಂಗ್ ತೈತಿಲ್ಲ ಹೆಂಡ್ರ ಮಕ್ಳಿಗೆ ಏನು ಕಬರ್ ಗಿಬರ್ ಐತಿಲ್ಲ ಸ್ವಲ್ಪ ನಿನಗೆ? ಆ ಅರಿವು ಏನು ಮಾರ್ಕೊಂಬಿಟ್ಟೆ ಏನು?
ಏನು ಮಾಡ್ತಾಣ, ಮನ್ಯಾಗ ಸ್ವಲ್ಪ ಟೆನ್ಷನ್ಗೆ ಇದಾಗೈತೆ ನನಗೆ ಸಲುವಾಗಿ.
ಅದೆಂತ ಟೆನ್ಷನಲ್ಲಿ ಹೆಂಡ್ರ ಮಕ್ಕಳು ಏನು ಮಾಡ್ಬೇಕು? ಅವ್ರ ಜೀವನ ಹೆಂಗೆ ನಡಿಬೇಕು? ನೀನು ಹಿಂಗೆ ಕುಡ್ಕಂತ ಅಡ್ಡಾಡಿದ್ರ?
ಯಾವ 90 ಕೊಡಪ್ಪ.
ನೋಡ, ಸಣ್ಣ ಸಣ್ಣವ್ರು ಎಲ್ಲರೂ ಬೇಯಕತ್ತಾರ, ಸ್ವಲ್ಪ ತಿಳ್ಕ, ಕಡಿಮೆ ಮಾಡ. ಏನಪ್ಪ ತಗ. ಕುಡಿಯೋದು ಕಮ್ಮಿ ಮಾಡ್ಕೊಂತ ಹೋಗ.
ಅಣ್ಣ, ನಾನು ಟೆನ್ಷನ್ಗೆ ನಮ್ಮ ಮನ್ಯಾಗ ಇದು ಸಲ ಓಕೆ ಮಾಡಿದೆ.
ಏ, ನಿಮ್ಮ ಎಲ್ಲಿ? ಹೊಲ್ದಾಗ ಕರೆದು ಮರಿ ಇಲ್ಲ, ಎಷ್ಟೊತ್ತ ಬರಕ? ಜಲ್ದಿ ಬಾ ಅಂತ ಹೇಳು. ಹಾಂ, ಬರ್ರಿ ಸರ್, ಇಲ್ಲ ಬರ್ರಿ ಬರ್ರಿ, ಜಲ್ದಿ ಬಾ ಅಂತ ಹೇಳು. ಬರ್ರಿ ಸರ್, ತುಂಬ ಬರ್ರಿ ಇಲ್ಲಿ.
ಮಂಜಪ್ಪ.
ಬಂದಿಲ್ಲ, ಬರಕುಂತಾನ.
ಸರ್ ಬಂದು ಬರ್ರಿ, ಈತ ನೋಡಿ ಬರ್ತೀವಿ ಅಂತೇಳಿ. ಇವ್ರ ಸರ್ ಸಾಲ ಕೆಲಸ. ಏನಪ್ಪ ಅದನ್ನ ಈ ಬಂದೆ ಎಷ್ಟೊತ್ತು ಹುಡುಕ್ಬೇಕು? ಏನು ಸಾಲ ಏನು ಕಟ್ಟಕ್ ಮಾಡ್ರಿ? ಏನು ಕಂತು ಭಾಳ ಬಾಕಿ ಬಿದ್ದ, ಮತ್ತೆ ಹೆಂಗೆ ಮಾಡ್ತೀರಿ?
ದಣಿ ಇವಾಗ ಹೊಲ್ದಾಗ ಇವಾಗ ಬನ್ನಿ ಸ್ವಲ್ಪ ಇದಾದ ಸಲುವಾಗಿ.
ಹೊಲ್ದಾಗ ಸಾಲ ಲಕ್ಷಾನುಗಟ್ಲೆ ತಗೊಂಡು ನೀವು ಇದಕ್ಕೆ ಡ್ಯೂ ಮಾಡ್ಕೊಂಡ್ ಕುಂತಂದ್ರ ಮತ್ತೆ ಹೆಂಗಪ್ಪ ಇದು?
ದಣಿ ಮಳೆ ದಣಿ ಮಳೆ ಬಂದ ಕಸಿ ಇದಾಗಿ ಕಸಿ ಎಲ್ಲ ಇದಾಗಿ.
ಲೋನ್ ತೊಗೊಂಡಿರ್ತೀರಿ, ಹಿಂಗೆ ಕಟ್ಟಕ್ಕೆ ಹೆಂಗೆ ಮಾಡಿದ್ರು ಮರೆ? ಬೇಕಾದಾಗ ಕೇಳ್ತಿರ್ತೀರಿ. ನೀವು ಹಿಂಗೆ ಕಟ್ಟಲಿಲ್ಲ ಅಂದ್ರೆ ಮನೆ ಮೇಲೆ ಲೋನ್ ತೊಗೊಂಡಿದ್ದು ಇದು ಮಾಡೋಕ್ಕಾಗತ್ತೆ ನೋಡಿ ನಾವು. ಏನು
ಅಲ್ದಣಿ ಇವಾಗ ನೆಲ್ಲು ಬಂದು.
ಅವೆಲ್ಲ ಏನು ಹೇಳ್ಕೊಂಬ್ರೆ ಮೊದ್ಲು ಲೋನ್ ಕಟ್ರಿ. ಏನು ಲೋನ್ ಕಟ್ಟಿ ಮೊದ್ಲು ಮಾತಾಡ್ರಿ ಅವೆಲ್ಲ. ಏನು ಮೊದ್ಲು ಫಸ್ಟ್ ಕ್ಲಿಯರ್ ಮಾಡ್ಕಿರಲ್ಲ ಅಂದ್ರೆ. ಹಾಂ, ಇದ ಫಸ್ಟ್ ಇದಲ್ಲ, ಅಷ್ಟು ಜಲ್ದಿ ಕಟ್ರಿ ಫಸ್ಟ್ ಹೇಳ್ತೀನಿ ನೋಡು.
ಬರ್ಲ ನಾನು.
ನೀನ್ ಯಾವಾಗ ಬಂದಿಲ್ಲ?
ಕೆಲಸ ಇತ್ತು, ಅದಕ್ಕೆ ಬಂದಿದ್ದೆ ನಾನು.
ಏನ್ ಕೆಲಸಪ್ಪ ನಿನ್ ನಂತಕ?
ಅಮ್ಮ, ಓಕೆ ನಾವು.
ಏನೈತಿ ಏನ್ ಹೇಳೆ ಅಲ್ಲ, ಏನೈತಿ ಹೇಳ. ನಂದೊಂದ್ ಚಿಂತೆ ಐತಿ, ಇವನೊಬ್ಬ ನನಗೊಂದ್ ಚಿಂತೆ ಇಟ್ಬಿಟ್ಟಪ್ಪ. ಯಪ್ಪ, ನನ್ ಕೂಡ ಸಾಕೆ ಬಿಡೈತಿ ನನಗೆ ಎಲ್ಲ. ನಾವು ಎಲ್ಲ ಸಾಲ ಇಸ್ಕೊಂಡ್ ನಾನು ಎಲ್ಲ ಮಳೆ ಬಂದ್ ಕಸಿ ಇದಾದ ಸಲುವಾಗಿ ನಾನು ಇದು ಕುಡಿಯಕತ್ತೀನಿ ನಾನು, ಮತ್ತೇನಿಲ್ಲ ಅದ್ರಾಗ. ನನ್ನ ಮಗ ನೋಡಿದ್ರ ಬೆಂಗಳೂರಿಗೆ ಹೋಗ್ಯಾನ, ಇಲ್ಲಿ ನೋಡಿದ್ರ ಏನಿಲ್ಲ.
ಅಲ್ಲೋ ಮರ್ದೇವಣ್ಣ, ನನಗೆ ಹೇಳ ಅಂತಂದ್ರೆ ಹೇಳಲ್ಲ, ನೀನು ಕುಡ್ಕೊಂಡ್ ಕೂತಂದಲ್ಲೋ, ಹೆಂಗ್ ತಿಂತೈತಿ ನೀನು?
ಕುಡಿ ಒಂದ್ ಗ್ಲಾಸ್ ತಗ ಎಸಗಲ್ಲಿ.
ಆಯ್ತು ಬಿಡು. ಏನು ಒಬ್ಬತ್ತ ಕುಡ್ಕೊಂಡ್ ಕೂತಂದಲ್ಲೋ, ಹೆಂಗ್ ತಿಂತೈತಿ ನೀನು?
ಈಗ ಇದಕ್ಕೂ ಕುಡಿತ್ಯಾ?
ಏನ?
ಇದಕ್ಕೂ ಕುಡಿತ್ಯಾ?
ಅದು ನೀನು ಕುಡಿ, ನಾನು ನನ್ನ ಪಡಿ ನಾನು ಕುಡ್ಕೊಂತ. ಅಲ್ಲೋ ಮರ್ದೇವಣ್ಣ, ಇದು ಕೊಟ್ಟೆ ಕುಡಿಯಕತ್ತೀನಿ, ಇಲ್ಲ ಅನ್ನಕತ್ತಿಲ್ಲ. ನೀನು ಜಗ್ಗಿ ಕುಡಿಯಕತ್ತಿಲ್ಲ.
ಮಂಜಣ್ಣ, ನನ್ನ ಪರಿಸ್ಥಿತಿ ಹೇಳ್ಕೊಂಬಾರ್ದು ಏಕತ್ತಿಲ್ಲ. ನನ್ನ ಪರಿಸ್ಥಿತಿ ನಾನು ಕುಡಿಯಕತ್ತೀನಿ ನಾನು.
ಅಲ್ಲಪ್ಪ, ಕುಡಿಯಕತ್ತಿ ಕರೆಕ್ಟ್.
ಮಂಜಪ್ಪ, ನಾನು ಕುಡಿಯೋ ಮನುಷ್ಯ ಅಲ್ಲ.
ಹ್ಮ್.
ಏನು ನನ್ನ ಪರಿಸ್ಥಿತಿಗೆ ಸಲುವಾಗಿ ಕುಡಿಯಕತ್ತೀನಿ ನಾನು.
ಹ್ಮ್.
ನಾನು ನಿನಗೆ ಎಷ್ಟೇ ಎಷ್ಟೇ ಸತಿ ಹೇಳಿ ನಾನು ನಿನಗೆ?
ಹೇಳಿ.
ಹಾ.
ಹೇಳಿನಿ.
ಕುಡಿಬಾರ್ದಂತ ನಿಮಗೆ ಹೇಳಿನಿಲ್ಲ ನಾನು?
ಹೌದು.
ನಾನು ನನ್ನ ಟೆನ್ಷನಿಗೆ ನಾನು ಕುಡಿಯಕತ್ತೀನಿ, ನಂದು ಹೇಳ್ಬಾರ್ದು ಪರಿಸ್ಥಿತಿ.
ಅಲ್ಲಪ್ಪ, ಆಯ್ತಾ, ಟೆನ್ಷನ್ ಕುಡಿದು ಕುಡಿದೆ ಸಾಕ, ಕುಡಿದು ಹೋಗು. ಏನ್ ಬಜಿ?
ಆಯ್ತು ಆಯ್ತು ತಗೋ.
ಹಾ.
ಸಾಕು ಹೋಗ್ಲಿ, ಕುಡಿದು ಎಷ್ಟು ಅಷ್ಟು ಕುಡಿಯಾಕತ್ತಿ ಉತ್ಸವ ಮಗನೇ. ಎದ್ದೇಳ, ತಲೆ ತಿನ್ನಾಕತ್ತಿ ಬಿಟ್ಟಿಲ್ಲ. ಎದ್ದೇಳ ಎದ್ದೇಳ, ಸಾಕು, ಎದ್ದೇಳ, ನಡಿ ನಡಿ.